Welcome back to Gadget World Kannada. ನೀವೇನಾದರೂ ಮನೆಯಲ್ಲೇ ಒಂದು ಪ್ರೊಫೆಷನಲ್ ಆಗಿ ಒಂದು ಹೋಮ್ ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ ಅಂದರೆ ನನ್ನ ಹತ್ರ ಇವತ್ತು ಟಾಪ್ಟ್ರೋ ಕಂಪ್ನಿಯ Toptro Q12 Max ಅನ್ನೋ ಒಂದು Android projector ಇದೆ. ಈ ಒಂದು ಪ್ರಾಜೆಕ್ಟ್ನ ನೀವು ಮ್ಯಾಕ್ಸಿಮಮ್ ಆಗಿ 50 ಇಂಚಸ್ಸಿಂದ ಅಪ್ ಟು 300 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ನೋಡಿಕೊಂಡು ಮನೆಯಲ್ಲೇ ಒಂದು ಸಿನಿಮಾ ಥಿಯೇಟರ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಅದರಲ್ಲೂ ಕೂಡ ನೀವು ಅಂಡರ್ 21,000 ರುಪೀಸ್ ಬಜೆಟಲ್ಲಿ ಒಂದು ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ India's first MEMC ಟೆಕ್ನಾಲಜಿನ ಒಳಗಡಿಸಿದ್ದಾರೆ ಗುರು. ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಷ್ಟೆಲ್ಲ ಈ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಔಟ್ಡೋರ್ ಪ್ರಾಜೆಕ್ಟ್ ಆಗಿದ್ದು ಅಂತಂದ್ರೆ ನೀವು ಈ ಒಂದು ಪ್ರಾಜೆಕ್ಟ್ನ 5 ವ್ಯಾಟು, 10 ವ್ಯಾಟು ಅಥವಾ 12 ವ್ಯಾಟ್ ಬಲ್ಬಲ್ಲೂ ಕೂಡ ನೋಡ್ಬೋದು. ಅಷ್ಟೊಂದು ಹೆವಿ ಬ್ರೈಟ್ನೆಸ್ ಕ್ಯಾಟಗರಿ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. 2 GB RAM, 32 GB inbuilt ಒಂದಿಗೆ ಬರ್ತಾ ಇದೆ. ಅದರಲ್ಲೂ ಕೂಡ 30,000 ಒಂದು ಬಿಗ್ಗೆಸ್ಟ್ ಲೂಮಿನ ಜೊತೆಗೆ ಬರ್ತಾ ಇದೆ ಗುರು. ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದೇ ತರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಒಂದು ಪ್ರಾಜೆಕ್ಟ್ ಜೊತೆಗೆ ಒಂದು ಪವರ್ ಕೇಬಲ್ ಸಹ ಸಿಗ್ತಾ ಇದೆ. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ಹೊಂದಿರುವಂಥ ಒಂದು ರಿಮೋಟ್ ಕೂಡ ಸಿಗ್ತಾ ಇದೆ. ಈ ಒಂದು ರಿಮೋಟ್ ಮೂಲಕ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಹೋಮ್ ಆಗಿರಲಿ, ಲೆಫ್ಟ್ ಟು ರೈಟ್ ಬಟನ್ ಆಗಿರಲಿ, ವ್ಯಾಲ್ಯೂಮ್ ಇನ್ಕ್ರೀಸ್ ಬಟನ್ ಆಗಿರಲಿ, ಸೊ ಪ್ರತಿ ಕಂಟ್ರೋಲ್ನ ಈ ಒಂದು ರಿಮೋಟ್ ಮೂಲಕ ನೀವು ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿಗಾಗಿ ಒಂದು ಯೂಸರ್ ಮ್ಯಾನ್ಯುವಲ್ ಬುಕ್ ಕೂಡ ಇದೆ. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿ ಈ ಒಂದು ಬುಕ್ಕನ್ನು ಕೂಡ ನೀವು ತಿಳ್ಕೊಬೋದು. ಅದ್ರ ಜೊತೆಗೆ ಒಂದು ಈ ಒಂದು ಪ್ರಾಜೆಕ್ಟ್ನ ಲೆನ್ಸ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ಗುರು. ಲಿಟ್ರಲಿ ಇದಂತೂ ಸಾಮಾನ್ಯವಾಗಿ ಪ್ರಾಜೆಕ್ಟಲ್ಲಿ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟಲ್ಲೂ ಕೂಡ ಲೆನ್ಸ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರಾಜೆಕ್ಟಲ್ಲಿ ಯಾವುದೇ ತರಹದ ಡಸ್ಟ್ ಹೋಗಬಾರ್ದು ಅಂತ ಈ ತರ ಲೆನ್ಸ್ನ ನೀವು ಆಫ್ ಮಾಡಿದ್ಮೇಲೆ ಈ ತರ ಕ್ಲೋಸ್ ಕೂಡ ಮಾಡ್ಕೋಬೋದು. ಇದು ಒಂಥರ ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಇನ್ನು ಈ ಒಂದು ಆಕ್ಸೆಸರೀಸ್ನ ವಿಷಯನ ಬಿಟ್ಟು ಪ್ರಾಜೆಕ್ಟರ್ಗೆ ಬಂದರೆ ಈ ಒಂದು ಪ್ರಾಜೆಕ್ಟ್ ನಿಮಗೆ 21,000 ರೂಪಾಯಿ ಬೆಲೆಯ ಪ್ರಾಜೆಕ್ಟರ್ ಅಂತ ಅನ್ಸೋದೇ ಇಲ್ಲ ಗುರು. ಆ ಥರ ಒಂದು ಕ್ವಾಲಿಟಿ ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಈ ಪ್ರಾಜೆಕ್ಟ್ ತುಂಬಾನೇ ಹೆವಿ ಕ್ವಾಲಿಟಿ ಆಗಿರುವಂಥದ್ದು. ಸೊ ನೀವು ಇದನ್ನ ತೂಕದ ವಿಚಾರಕ್ಕೆ ಬರೋದಾದ್ರೆ ಅಪ್ರಾಕ್ಸಿಮೇಟ್ಲಿ ಏನಿಲ್ಲ ಅಂತಂದ್ರೂ 2.5ರಿಂದ 3 kg ಅಷ್ಟು ವೇಟ್ನ ಹೊಂದಿರುವಂಥದ್ದು ಗುರು. ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕಂಪ್ಲೀಟ್ ಆಗಿ ಗ್ರೇ ಕಲರ್ ಮತ್ತೆ ಸ್ಟ್ರಾಂಗೆಸ್ಟ್ ABS plastic build ಇಂದ ರೆಡಿ ಆಗಿರುವಂಥದ್ದು. ಆಫ್ಟರ್ 21,000 ರುಪೀಸ್ಗೆ ನಿಮಗೆ one of the best quality ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಲುಕ್ ಮತ್ತೆ ಡಿಸೈನ್ ವಿಚಾರಕ್ಕೆ ಬಂದ್ರೆ ಕ್ರೇಜಿ ಆಗಿರುವಂಥದ್ದು. ಇನ್ನು ನಿಮಗೆ ಮುಂದ್ಗಡೆ ಭಾಗದಲ್ಲಿ ಬಂದ್ರೆ ಕಂಪ್ಲೀಟ್ ಆಗಿ ಗಮನಿಸಬಹುದು, ಪ್ಲಾಸ್ಟಿಕ್ ಕಲರ್ ಅಲ್ಲಿ ಒಂದು ಗ್ರೇ ಅಂದ್ರೆ ಒಂದು ಗ್ರಿಲ್ ತರ ಕಾಣಿಸುತ್ತೆ. ಅದರಲ್ಲೂ ಕೂಡ ನಿಮಗೆ ಗಮನಿಸಬಹುದು. ಇನ್ನು ಲೆನ್ಸ್ನ ವಿಚಾರಕ್ಕೆ ಬಂದ್ರೆ ಇದೊಂದು ಆಟೋಮೆಟಿಕ್, ಕಂಪ್ಲೀಟ್ ಆಗಿ ಫುಲ್ಲಿ ಆಟೋಮೆಟಿಕ್ ಇಂದ ಕೆಲಸ ಮಾಡುತ್ತೆ. ಅಂದ್ರೆ auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟ್ ಆಗಿ ನಿಮಗೆ ಆಟೋಮೆಟಿಕ್ಸ್ ಮಾಡಲ್ಸ್ ಅಂತ ಹೇಳ್ಬೋದು. ಇದು ಆಟೋ ಫೋಕಸ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ನೀವು ಮನೆಗೆ ತಗೊಂಡು ಹೋದ್ಮೇಲೆ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜ್ನ ಇದಾಗೆ ನಿಮಗೆ ಕರೆಕ್ಷನ್ಸ್ ಕೂಡ ಮಾಡುತ್ತೆ. ಬ್ಯೂಟಿಫುಲ್ ಆದ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಲೆನ್ಸ್ನ ವಿಚಾರಕ್ಕೆ ಬಂದ್ರೆ ಇದರಲ್ಲಿ LTPS plus wide angle cinemascopic ಲೆನ್ಸ್ನ ಬಳಸಿದ್ದಾರೆ. ಸೊ ಇದಂತೂ ಸೂಪರ್ ಅಂತ ಹೇಳ್ಬೋದು. ಬೇರೆ ಪ್ರಾಜೆಕ್ಟ್ ಅಲ್ಲಿ LTPS ಕೊಡ್ತಾರೆ, ಇದರಲ್ಲಿ ಪ್ಲಸ್ನ ಕೊಟ್ಟಿರುವಂತದ್ದು ಲಿಟ್ರಲಿ ಬೆಂಕಿಯಾದ ಆಪ್ಷನ್ ಅಂತ ಹೇಳ್ಬೋದು.
ಇನ್ನು ನಿಮಗೆ ಪ್ರಾಜೆಕ್ಟ್ನ ಟಾಪ್ ಅಲ್ಲಿ ನೋಡೋದಾದ್ರೆ Toptro ಕಂಪ್ನಿಯ ಒಂದು ಬ್ರ್ಯಾಂಡಿಂಗ್ ಲೋಗೋ ಕೂಡ ಕಾಣಿಸುತ್ತೆ. ಇದ್ರ ಜೊತೆಗೆ ನಿಮಗೆ ಜಸ್ಟ್ ಒಂದು ಬಟನ್ ಸಹ ಕೊಟ್ಟಿದ್ದಾರೆ, ಗಮನಿಸಬಹುದು. ಒಂದು ಡೆಡಿಕೇಟೆಡ್ ಪವರ್ ಆನ್ ಮಾಡುವಂತ ಒಂದು ಬಟನ್ ಸಹ ಕೊಟ್ಟಿದ್ದಾರೆ. ಸೊ ಅದು ಬಿಟ್ಟರೆ ಇದಕ್ಕೆ ಎಕ್ಸ್ಟ್ರಾ ಯಾವುದೇ ತರ ಬಟನ್ ಇಲ್ಲ, ಯಾಕಂದ್ರೆ ಕಂಪ್ಲೀಟ್ ಆಗಿ ಆಟೋಮೆಟಿಕ್ಸ್ ಇಂದ ಕೆಲಸ ಮಾಡೋದ್ರಿಂದ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಬ್ಯಾಕ್ ಸೈಡ್ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಸೊ ಗಮನಿಸಬಹುದು, ಮೊದಲಿಗೆ ಇದರಲ್ಲೊಂದು RJ45 ports ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ಏನಾದರೂ ಇಂಟರ್ನೆಟ್ ಕನೆಕ್ಷನ್ ನಿಮ್ಮ ಮನೇಲಿ ಇದ್ರೆ ಡೈರೆಕ್ಟ್ ಆಗಿ ಲ್ಯಾಂಡ್ ಕನೆಕ್ಷನ್ ಮೂಲಕನೂ ಕೂಡ ಇದಕ್ಕೆ ಡೈರೆಕ್ಟ್ ಆಗಿ ಇಂಟರ್ನೆಟ್ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಇಲ್ಲಾಂದ್ರೆ ವೈರ್ಲೆಸ್ ಮುಖಾಂತರ ವೈಫೈ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ಸೊ ಇದರ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಇದರಲ್ಲಿ ನಿಮಗೆ ಆಪ್ಟಿಕಲ್ ಆಡಿಯೋ ಪೋರ್ಟ್ ಕೂಡ ಕೊಟ್ಟಿದ್ದಾರೆ ಗುರು. ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಬೇರೆ ಯಾವುದೇ ಪ್ರಾಜೆಕ್ಟ್ಗಳಲ್ಲೂ ಕೂಡ ಕೊಡಲ್ಲ ಈ ಒಂದು ಆಪ್ಷನ್, ಬಟ್ ಇದರಲ್ಲಿ ಆಪ್ಟಿಕಲ್ ಆಡಿಯೋ ಪೋರ್ಟ್ ಕೂಡ ಕೊಟ್ಟಿರುವಂತದ್ದು. ಇದಂತೂ ನಮಗೆ one of the best option ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಗಮನಿಸಬಹುದು, ಒಂದು 3.5 mm ನ ಆಡಿಯೋ ಜಾಕ್ ಕೂಡ ಕೊಟ್ಟಿದ್ದಾರೆ. ಆಕ್ಸ್ ಕೇಬಲ್ ಮೂಲಕ ಇದನ್ನು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಒಂದು USB port ಕೂಡ ಇದೆ. ಈ ಒಂದು USB option ಅಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೂ ಪೆನ್ ಡ್ರೈವ್ ಇದ್ರೆ, ಪೆನ್ ಡ್ರೈವ್ ಅಲ್ಲಿ ನೀವು ಮೂವೀಸ್ಗಳಾಗಲಿ ಸಾಂಗ್ಗಳಾಗಲಿ ನೀವು ಡೈರೆಕ್ಟ್ ಆಗಿ ಇಲ್ಲಿ ಪೆನ್ ಡ್ರೈವ್ ಹಾಕೊಂಡು ಕೂಡ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಕೂಡ ನೋಡ್ಕೋಬಹುದು. ಅದರಲ್ಲೂ ಕೂಡ ಸುಮಾರು ಜನ ಕೇಳ್ತಿರ್ತಾರೆ, ಸರ್ ನಾವು USB ಅಲ್ಲಿ 4K ಮೂವಿನ ಡೌನ್ಲೋಡ್ ಮಾಡ್ಕೊಂಡು ನೋಡಿದ್ರು 4K quality ಬರುತ್ತೆ ಅಂತ ಕೇಳ್ತಿರ್ತಾರೆ. ಹೌದು, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಿಮಗೆ 4K movie ಏನಾದರೂ ಡೌನ್ಲೋಡ್ ಮಾಡ್ಕೊಂಡ್ರೆ ಎಕ್ಸಾಕ್ಟ್ USB option ಅಲ್ಲೂ ಕೂಡ ನಿಮಗೆ 4K true ಆಗಿ ಸಪೋರ್ಟ್ ಕೂಡ ಮಾಡುತ್ತೆ. ಅದು ಬಿಟ್ಟರೆ ಇನ್ನು ಇದರಲ್ಲಿ ಡಬಲ್ HDMI ಕೂಡ ಕೊಟ್ಟಿದ್ದಾರೆ. ಸೊ ಗಮನಿಸಬಹುದು, ಡಬಲ್ HDMI port ಕೂಡ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಮ ಮನೆಯಲ್ಲಿ ಏನಾದರೂ ರಿಸೀವರ್, ಈ ಒಂದು TV connection ತುಂಬಾ ಜನ ಕೇಳ್ತಿರ್ತಾರೆ, ಸರ್ ನಾವು ಇದರಲ್ಲಿ TV ರಿಸೀವರ್ನು ಕೂಡ ಕನೆಕ್ಟ್ ಮಾಡ್ಕೋಬೋದಾ, ನಮ್ಮ ಹತ್ರ ಟಾಟಾ ಸ್ಕೈ, ಸನ್ ಡೈರೆಕ್ಟ್ ಈ ಥರ ಎಲ್ಲ ಆಪ್ಷನ್ಸ್ ಇದೆ, ಡೈರೆಕ್ಟ್ ಆಗಿ ಈ ಒಂದು ಪ್ರಾಜೆಕ್ಟ್ ಕನೆಕ್ಟ್ ಮಾಡ್ಬೋದು ಅಂತ ಕೇಳ್ತಿರ್ತಾರೆ. ಹೌದು, ನೀವು ರಿಸೀವರ್ ಮೂಲಕ ಡೈರೆಕ್ಟ್ ಆಗಿ ಈ ಒಂದು HDMI ಕೇಬಲ್ನ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ಒಂದು ದೊಡ್ಡ ಸ್ಕ್ರೀನಲ್ಲಿ ಕೂಡ ನೋಡ್ಕೋಬಹುದು. ಸೊ ಇನ್ನೊಂದು HDMI ಅಲ್ಲಿ ನಿಮಗೆ HDMI ARC ಕೂಡ ಸಪೋರ್ಟ್ ಮಾಡುತ್ತೆ ಗುರು. ಇದಂತೂ ಲಿಟ್ರಲಿ ತುಂಬಾ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ನಿಮ್ಮ ಮನೇಲಿ ಏನಾದರೂ ARC support ಮಾಡುವಂಥ ಒಳ್ಳೆ ಸೌಂಡ್ ಸ್ಪೀಕರ್ಗಳಿದ್ರೆ ಡೈರೆಕ್ಟಾಗಿ ಕನೆಕ್ಟ್ ಮಾಡಿಕೊಂಡು ಕೂಡ ನೋಡ್ಕೋಬಹುದು. ಇದರಲ್ಲಿ 5.1 ಆಪ್ಷನ್ಸ್ ಕೂಡ ಸಪೋರ್ಟ್ ಮಾಡುತ್ತೆ ಮತ್ತು 7.1 ಆಪ್ಷನ್ ಕೂಡ ಸಪೋರ್ಟ್ ಮಾಡುತ್ತೆ. Literally one of the best ಕ್ವಾಲಿಟಿಯ ಒಂದು 4K project ಅಂತ ಹೇಳ್ಬೋದು. ಸೊ ಅದು ಬಿಟ್ಟರೆ ಇನ್ನು ಸೀಲಿಂಗ್ ಮೌಂಟ್ ವಿಚಾರಕ್ಕೆ ಬಂದರೆ ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟ್ನ ಬ್ಯಾಕ್ ಸೈಡಲ್ಲಿ ನಿಮಗೆ 4 ಪಾಯಿಂಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನ ನೀವು ಜಸ್ಟ್ ಓಪನ್ ಮಾಡಿದ್ರೆ ಒಂದು ಅಂದರೆ ಥ್ರೆಡ್ಸ್ಗಳಿರುತ್ತೆ. ಸೊ ಅಲ್ಲಿಂದ ನೀವು ನಿಮ್ಮ ಮನೆಯಲ್ಲಿ ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಸೊ ಅದ್ರ ಜೊತೆಗೆ ಒಂದು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡೋಕೆ ನಿಮಗೆ ಒಂದು ಸ್ಟ್ಯಾಂಡ್, ಒಂದು ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನೀವು ಗೋಡೆ ಮೇಲೆ ಏನಾದ್ರು ಇಡ್ತೀನಿ ಅಂತಂದ್ರೆ ಈ ಸ್ಕ್ರೂನ ನೀವು ಹೈಟ್ಗೆ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಇನ್ಬಿಲ್ಟ್ ಸ್ಪೀಕರ್ ಬಗ್ಗೆ ಮಾತಾಡಲೇಬೇಕು ಗುರು. ಯಾಕಂದ್ರೆ ಇದರಲ್ಲಿ ಇರುವಂತಹ ಸ್ಪೀಕರ್ ಮಾತ್ರ ತುಂಬಾನೇ ಒಳ್ಳೆ ಕ್ವಾಲಿಟಿಯ ಸ್ಪೀಕರ್ ಹಾಕಿದ್ದಾರೆ. 15 ವ್ಯಾಟ್ನ ಒಂದು ಸ್ಟೋರೋ ಹೈಫೈ ಸ್ಪೀಕರ್ ಕೂಡ ಅಳವಡಿಸಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಎಕ್ಸ್ಟ್ರಾ ಬೇಸ್ ಆಪ್ಷನ್ ಕೊಟ್ಟಿದ್ದಾರೆ. ಇದಂತೂ one of the best option ಅಂತ ಹೇಳ್ಬೋದು. ಹೌದು, ನೀವು ಬೇರೆ ಪ್ರಾಜೆಕ್ಟ್ಗಳಲ್ಲಿ ಎಕ್ಸ್ಟ್ರಾ ಬೇಸ್ನ ಕೊಡಲ್ಲ, ಬಟ್ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ಎಕ್ಸ್ಟ್ರಾ ಬೇಸ್ನ ಕೊಟ್ಟಿದ್ದಾರೆ. ಸೊ ಅಂದ್ರೆ ನಿಮ್ಮ ಮನೇಲಿ ಏನಾದರೂ ಈಗ ನೀವು ಎಕ್ಸ್ಟ್ರಾ ಸ್ಪೀಕರ್ನ ನಿಮ್ಮ ಹತ್ರ ಇಲ್ಲ ಅನ್ಕೊಂಡ್ರು ಕೂಡ ಇದರಲ್ಲಿರುವಂತಹ ಇನ್ಬಿಲ್ಟ್ ಸ್ಪೀಕರ್ ಅನ್ನು ಯೂಸ್ ಮಾಡಿದ್ರೆ ಒಂದು ಲೆವೆಲ್ಗೆ ತುಂಬಾನೇ ಒಳ್ಳೆ ಕ್ವಾಲಿಟಿಯ ಸ್ಪೀಕರ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇಲ್ಲಿ ಗಮನಿಸಬಹುದು, ಇದರಲ್ಲಿ ನಿಮಗೆ 2 ಆ ಒಂದು ಕೂಲಿಂಗ್ ಫ್ಯಾನ್ ಕೊಟ್ಟಿದ್ದಾರೆ. ಅಂದ್ರೆ ಇದು ಅಷ್ಟು ಬೇಗ ಹೀಟ್ ಆಗಲ್ಲ. ಬಟ್ ಸಾಮಾನ್ಯವಾಗಿ ಪ್ರೊಜೆಕ್ಟರ್ ಮೇಲೆ ನಿಮಗೆ ಹೀಟ್ ಆಗೇ ಆಗುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಏನಕ್ಕೆ ಅಂದ್ರೆ ಆರಾಮವಾಗಿ ಇದನ್ನ ಕಂಟಿನ್ಯೂ ಆಗಿ ನೀವು 4ರಿಂದ 5 ಅವರ್ ಕಂಟಿನ್ಯೂ ಆಗಿ ಯೂಸ್ ಮಾಡಿದ್ರು ಕೂಡ ಇದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ. ಏನಕ್ಕೆ ಅಂದ್ರೆ ಇದರಲ್ಲಿ ಎರಡೆರಡು ಕೂಲಿಂಗ್ ಫ್ಯಾನ್ ಕೂಡ ಇದೆ. ಇನ್ನು ಈ ಒಂದು ಪ್ರಾಜೆಕ್ಟ್ ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡಿದ್ರೆ 2 GB RAM ಮತ್ತೆ 32 GB inbuilt ಒಂದಿಗೆ ಬರ್ತಾ ಇದೆ. ಮತ್ತೆ ಆಂಡ್ರಾಯ್ಡ್ 11 ಜೊತೆಗೆ ಸಪೋರ್ಟ್ ಕೂಡ ಮಾಡುತ್ತೆ. ಅದರಲ್ಲೂ ಕೂಡ ಇನ್ನು ಬ್ರೈಟ್ನೆಸ್ ನ ವಿಚಾರಕ್ಕೆ ಬರೋದು, ಇದರಲ್ಲಿ 30,000 ಲೂಮಿನೆನ್ಸ್ ಒಂದು ಹೆವಿ ಬ್ರೈಟ್ನೆಸ್ ನ ಹೊಂದಿದೆ ಗುರು. ಲಿಟ್ರಲಿ ಕಳೆದೋಗ್ಬಿಡ್ತೀರಾ ಇದರ ಬ್ರೈಟ್ನೆಸ್ ನ ನೋಡಿದ್ರೆ. ಹೌದು, ನಾನು ಹೋದ್ ವಿಡಿಯೋದಲ್ಲಿ ನಿಮಗೆ ಲೆಜೆಂಡ್ ಪ್ರೋನ ನಿಮಗೆ ತೋರಿಸಿದ್ದೆ. ಸೊ ಅದು one of the highest brightness ಆಗಿತ್ತು. ಅದು ಬಿಟ್ರೆ ನಿಮಗೆ ಈ ಪ್ರೊಜೆಕ್ಟರ್ ಮಾತ್ರನೇ ಅತಿ ಹೆಚ್ಚು ಲೂಮಿನೆನ್ಸ್ ಹೊಂದಿರುವಂತಹ ಒಂದು ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಸೊ ಇದನ್ನ ನೀವು ಆರಾಮಾಗಿ 5 watt, 10 watt, 12 watt ಬಲ್ಬಲ್ಲೂ ಕೂಡ ಆರಾಮಾಗಿ ನೋಡ್ಕೋಬಹುದು. ಅದನ್ನೇನಾದ್ರೂ ಆಫ್ ಮಾಡಿ ನೋಡ್ತೀನಿ ಅಂದ್ರೆ ಸೇಮ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ ತರ ನಿಮಗೆ ಕಾಣಿಸುತ್ತೆ. ಈ ಒಂದು ಪ್ರಾಜೆಕ್ಟ್ ನಿಮಗೆ 1080p native resolution ಬಂದಿದೆ ಮತ್ತೆ ಟ್ರೂ 4K ನ ಸಪೋರ್ಟ್ ಮಾಡುತ್ತೆ ಗುರು. ಇದರಲ್ಲಿ Dolby audio, Dolby digital plus ಕೂಡ ಸಪೋರ್ಟ್ ಮಾಡುತ್ತೆ. HDR ಜೊತೆಗೆ HDR10+ ಕೂಡ ಸಪೋರ್ಟ್ ಮಾಡುತ್ತೆ. ಇನ್ನು ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಕಾಂಪ್ರಮೈಸ್ ಇಲ್ಲ ಅನ್ಬೋದು. ಸೇಮ್ ನಿಮಗೆ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ ಯಾವ ತರ ಬರುತ್ತೋ ಅದೇ ತರದ ಒಂದು ಕ್ವಾಲಿಟಿನ ಈ ಒಂದು ಪ್ರಾಜೆಕ್ಟ್ ನಿಮಗೆ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ಬೋದು. ಇದು ಇಂಡಿಯಾದಲ್ಲೇ ಫಸ್ಟ್ MEMC technology ಹೊಂದಿರುವಂತಹ one of the best project ಅಂತ ಹೇಳ್ಬೋದು. MEMC ಏನಂತಂದ್ರೆ ನಿಮಗೆ ನಾರ್ಮಲ್ ಆಗಿ ಹಳೆ ವಿಡಿಯೋಗಳು ಅಂದ್ರೆ ಈಗ ಓಲ್ಡ್ ಮೂವೀಸ್ಗಳಾಗಿರ್ಲಿ ಅಥವಾ ನಿಮಗೆ ಸ್ಪೋರ್ಟ್ಸ್ಗಳಾಗಿರ್ಲಿ ಅದರಲ್ಲಿ ಜಾಸ್ತಿ ಓಡ್ತಿರ್ತಾರೆ, ಅವಾಗ ಮೋಷನ್ ಬ್ಲರ್ ಆಗುತ್ತೆ. ಬಟ್ ನೀವು ಇದರಲ್ಲಿ MEMC technology ಇರೋದ್ರಿಂದ ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಆ ಒಂದು ಬ್ಲರ್ನೆಸ್ ಆಗಿರಲಿ, ಆ ಒಂದು ಸ್ಮೂತ್ ಸ್ಟ್ರಕ್ನೆಸ್ ಆಗಿರಲಿ, ಅದೆಲ್ಲ ನಿಮಗೆ ಸ್ಮೂತ್ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಆ ಒಂದು ವಿಡಿಯೋ ನೋಡ್ತಾ ಇರ್ಬೋದು ನೀವು. ಈ ಒಂದು ವಿಡಿಯೋದಲ್ಲಿ ನಿಮಗೆ MEMC of ಆಗಿದೆ, ಇನ್ನೊಂದು ವಿಡಿಯೋದಲ್ಲಿ MEMC on ಆಗಿದೆ. ಈ MEMC of ಆಗಿರುವಂಥ ವಿಡಿಯೋನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗಮನಿಸಬಹುದು, ಇದು ಅಷ್ಟು ಸ್ಮೂತ್ ಇಲ್ಲ, ನಿಧಾನಕ್ಕೆ ಸ್ವಲ್ಪ ಬ್ರೇಕ್ ಬ್ರೇಕ್ ಆಗ್ಬಿಟ್ಟು ನಿಮಗೆ ವಿಡಿಯೋ ಪ್ಲೇ ಆಗ್ತಿದ್ರೆ ನಿಮಗೆ MEMCನ ಆನ್ ಮಾಡಿಕೊಂಡಾಗ ಯಾವ ಥರ ಸ್ಮೂತ್ನೆಸ್ ಬರುತ್ತೆ ಅಂತ ನೀವು ಗಮನಿಸ್ಕೋಬಹುದು. ಸೊ ಬೇರೆ ಯಾವುದೇ ಪ್ರಾಜೆಕ್ಟ್ರಲ್ಲೂ ಕೂಡ ಈ ಒಂದು ಪ್ರಾಜೆಕ್ಟ್ರಲ್ಲಿ ಮಾತ್ರ ಈ ಒಂದು ಆಪ್ಷನ್ಸ್ ಇರುವಂಥದ್ದು. ಸದ್ಯಕ್ಕೆ ಯಾವುದೇ ಪ್ರಾಜೆಕ್ಟ್ರಲ್ಲಿ ಈ ಒಂದು ಆಪ್ಷನ್ ಕೊಟ್ಟಿದ್ದಿಲ್ಲ, ಬಟ್ ಇದಂತೂ ಕ್ರೇಜಿ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಲ್ಯಾಂಪ್ ಅವರ್ಸ್ನ ಬಗ್ಗೆ ಮಾತಾಡೋದಾದ್ರೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಮಾತೇ ಇಲ್ಲ ಗುರು. ಯಾಕಂದ್ರೆ ಇದರಲ್ಲಿ 50,000 ಅವರ್ಸ್ ಒಂದು ಲ್ಯಾಂಪ್ ಅವರ್ಸ್ನ ಕೊಟ್ಟಿದ್ದಾರೆ. ಸೊ ನೀವು ಡೈಲಿ ಏನಾದರೂ 8ರಿಂದ 10 ಅವರ್ ಏನಾದರೂ ನೋಡ್ತೀನಿ ಅಂದ್ರೂ ಕೂಡ ನಿಮಗೆ 10ರಿಂದ 12 ವರ್ಷದವರೆಗೂ ಕೂಡ ಲ್ಯಾಂಪ್ ಲೈಫ್ ಬರುತ್ತೆ. ಸೊ ನೀವು ಲ್ಯಾಂಪ್ ಲೈಫ್ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಉಳಿದ ಆಪ್ಷನ್ಸ್ಗಳನ್ನ ಈಗ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ನಾನು ಈ ಒಂದು ಪ್ರಾಜೆಕ್ಟ್ನ ಇವಾಗ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸೋಕ್ಕೋಸ್ಕರ ಇದನ್ನ 130 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಅದರಲ್ಲೂ ಕೂಡ ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮ್ಮ ಮನೆಯಲ್ಲಿ ಗೋಡೆ ಇದೆ, ವೈಟ್ ಕಲರ್ ಗೋಡೆ ಇದೆ ಅಂತ ಕೇಳ್ತಿದ್ರು. ನಾನಿವತ್ತು ಯಾವುದೇ ಥರದ ಸ್ಕ್ರೀನ್ ಹಾಕಿಲ್ಲ, ಕಂಪ್ಲೀಟ್ ಆಗಿ ನಿಮಗೆ ವೈಟ್ ಗೋಡೆ ಮೇಲೆ ಕೂಡ ತೋರಿಸ್ತಾ ಇದ್ದೀನಿ. ಇನ್ನು ಈ ಒಂದು ಪ್ರಾಜೆಕ್ಟ್ನ ಇನ್ನೊಂದು ನನಗೆ ಇಷ್ಟವಾದ ಆಪ್ಷನ್ ಏನಪ್ಪಾ ಅಂದ್ರೆ, ಬೇರೆ ಒಂದು ಪ್ರಾಜೆಕ್ಟ್ನ ನೀವು ಆನ್ ಮಾಡಿದ ತಕ್ಷಣ ಏನಿಲ್ಲ ಅಂದ್ರೂ ನಿಮಗೆ 30ರಿಂದ 35 ಸೆಕೆಂಡ್ ಅಥವಾ 40 ಸೆಕೆಂಡ್ ಅಷ್ಟು ನಿಮಗೆ ಓಪನ್ ಆಗುತ್ತೆ. ಬಟ್ ಈ ಒಂದು ಪ್ರಾಜೆಕ್ಟ್ ನಿಮಗೆ ಜಸ್ಟ್ ಏನಿಲ್ಲ 10ರಿಂದ 15 ಸೆಕೆಂಡಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇದಂತೂ ತುಂಬಾ ಇಷ್ಟವಾದ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ಮತ್ತು ಆಂಡ್ರಾಯ್ಡ್ 11 ಇರೋದ್ರಿಂದ ಇದರಲ್ಲಿ ನಿಮಗೆ ಪ್ರೀ ಲೋಡೆಡ್ ಆಗಿ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳು ಕೂಡ ಇದೆ. ಸೊ ಗಮನಿಸ್ಬೋದು, ಇದರಲ್ಲಿ ನಿಮಗೆ ನೆಟ್ಫ್ಲಿಕ್ಸ್ ಆಗಿರಲಿ, ಯೂಟ್ಯೂಬ್ ಆಗಲಿ, ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಿರಲಿ, ಪ್ರೈಮ್ ವಿಡಿಯೋ ಆಗಿರಲಿ, ಸೊ ಈ ಥರದ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇದೆ. ಸೊ ಗಮನಿಸ್ಬೋದು, ಹೋಮಲ್ಲಿ ಬಂದರೆ ಇಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇನ್ನು ಅಪ್ಲಿಕೇಶನ್ಸ್ ಅಲ್ಲಿ ಬಂದರೆ, ಸೊ ಗಮನಿಸ್ಬೋದು, ಅಪ್ಲಿಕೇಶನ್ಸ್ ಅಲ್ಲಿ ಬಂದರೆ ನಿಮಗೆ ಆ್ಯಪ್ ಸ್ಟೋರ್ ಕೂಡ ಇದೆ ಮತ್ತು ಪ್ಲೇ ಸ್ಟೋರ್ ಕೂಡ ಇದೆ. ಇದನ್ನು ನೀವು ಲಾಗಿನ್ ಮಾಡಿಕೊಂಡು ಇನ್ನೂ ಕೆಲವೊಂದಷ್ಟು ಪ್ಲಾಟ್ಫಾರ್ಮ್ ಅಂದರೆ ಅಪ್ಲಿಕೇಶನ್ಸ್ಗಳನ್ನು ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇನ್ನು TV casting ಮತ್ತು ಮಿರಾ ಕ್ಯಾಸ್ಟಿಂಗ್ ಕೂಡ ಇದೆ. ಈ ಒಂದು TV casting ಮತ್ತು ಮಿರಾ ಕ್ಯಾಸ್ಟಿಂಗ್ ಯಾವ ಥರ ಅಂದರೆ, ನಿಮ್ಮ ಮೊಬೈಲ್ನಲ್ಲಿ ನೀವು ಜಸ್ಟ್ ವೈರ್ಲೆಸ್ ಮುಖಾಂತರ ಇದನ್ನು ಕನೆಕ್ಟ್ ಮಾಡಿಕೊಂಡು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡದೆ ನಿಮ್ಮ ಮೊಬೈಲಲ್ಲಿ ನೀವು ಏನೇನೆಲ್ಲ ಯೂಸ್ ಮಾಡ್ತೀರಲ್ಲ, ಫಾರ್ ಎಕ್ಸಾಂಪಲ್ ಫೋಟೋಸ್ ಆಗಿರಲಿ, ವಿಡಿಯೋಸ್ ಆಗಿರಲಿ, ಸೊ ಅಥವಾ ನೀವೇನಾದರೂ ಬಿಸ್ನೆಸ್ ಪರ್ಪಸ್ಗೆ ತೊಗೊಂಡಿದ್ರೆ ನೀವು ಬಿಸ್ನೆಸ್ ಪರ್ಪಸ್ಗೆ PDF ಏನಾದ್ರು ಫೈಲ್ನ ಏನಾದ್ರು ಓಪನ್ ಮಾಡಿಕೊಂಡು ಸೊ ದೊಡ್ಡ ಒಂದು ಇಂಚಸ್ಸಲ್ಲೂ ಕೂಡ ನೋಡ್ಕೋಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು ನೀವು, ಇವಾಗ ನಾನು ಒಂದು ವಿಡಿಯೋ ಕೂಡ ಹಾಕ್ತಿದ್ದೀನಿ, ನಿಮಗೆ ಮಿರಾಕ್ಯಾಸ್ಟ್ ಇದನ್ನ ಯೂಸ್ ಮಾಡಿಕೊಂಡ್ರು ಕೂಡ ಯಾವ ರೀತಿ ಕ್ಲಾರಿಟಿ ಬರ್ತಾ ಇದೆ ಅಂತ. ಸೊ ಅದು ಬಿಟ್ಟರೆ ನಿಮಗೆ ಇನ್ನು ಗಮನಿಸ್ಬೋದು, ವಿಡಿಯೋ ಮತ್ತು ಮ್ಯೂಸಿಕ್ ಮತ್ತು ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಈ ಒಂದು ಸೆಟ್ಟಿಂಗ್ ಆಪ್ಷನಲ್ಲಿ ಸೆಟ್ಟಿಂಗ್ನ ಓಪನ್ ಮಾಡಿದ್ರೆ ಈ ಒಂದು ಪ್ರಾಜೆಕ್ಟ್ನ ಸೆಟ್ಟಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಗಮನಿಸೋದಾದ್ರೆ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಂತಿದೆ, ಈ ಪ್ರೊಜೆಕ್ಷನ್ ಫ್ರಂಟ್ ಟೇಬಲ್ ಅಂತ ಇದೆ. ಸೊ ಗಮನಿಸ್ಬೋದು, ಈ ಒಂದು ಪ್ರಾಜೆಕ್ಟ್ನ ನೀವು ಯಾವ ಥರ ಯೂಸ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ನೀವು ಟೇಬಲ್ ಮೇಲೆ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಥವಾ ಸೀಲಿಂಗ್ ಮೌಂಟ್ ಇಟ್ಕೊಂಡು ಯೂಸ್ ಮಾಡ್ತೀರಾ, ಯಾವ ಥರ ಅಂತ ಗಮನಿಸ್ಕೋಬೋದು. ಇಲ್ಲಿ ಗಮನಿಸ್ಬೋದು, ಫ್ರಂಟ್ ಸೀಲಿಂಗು, ರೇರ್ ಸೀಲಿಂಗು ಈ ಥರ ಕಾಣಿಸುತ್ತೆ. ನೀವು ಯಾವ ಥರ ಎಲ್ಲ ಯೂಸ್ ಮಾಡ್ತೀರಲ್ಲ ಅಲ್ಲಿ ಇದನ್ನು ಸೆಲೆಕ್ಟ್ ಕೊಟ್ಟರೆ ನಿಮಗೆ ಆ ರೀತಿಯಾಗಿ ವರ್ಕ್ ಆಗುತ್ತೆ. ಸೊ ಇನ್ನು ಗಮನಿಸ್ಬೋದು, ಇನ್ನು ನೆಟ್ವರ್ಕ್ನ ಸೆಟ್ಟಿಂಗ್ಸಲ್ಲಿ ಬಂದರೆ ಇದರಲ್ಲಿ ವೈಫೈ ಬಂದ್ಬಿಟ್ಟು 2.4Gನೂ ಕೂಡ ಸಪೋರ್ಟ್ ಮಾಡುತ್ತೆ ಮತ್ತು 5Gನೂ ಕೂಡ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಜನರೇಷನ್ 6G ಏನಾದ್ರು ಬಂದರೆ 6G ಕೂಡ ಸಪೋರ್ಟ್ ಮಾಡುತ್ತೆ. One of the best option ಅಂತ ಹೇಳ್ಬೋದು. ಸೊ ಗಮನಿಸ್ಬೋದು, ನಿಮ್ಮ ಮನೇಲಿ ಏನಾದರೂ ವೈಫೈ ಅಂತಂದರೆ ಈಗ ಫೈಬರ್ ಕನೆಕ್ಷನ್ ಆಗಿರಲಿ ಅಥವಾ ಇಂಟರ್ನೆಟ್ ಏನಾದರೂ ಆಗಿರಲಿ, ಆ ಥರ ಏನಾದ್ರು ವ್ಯವಸ್ಥೆ ಇದ್ದರೆ ನೀವು ಡೈರೆಕ್ಟಾಗಿ ಇದಕ್ಕೆ ವೈರ್ಲೆಸ್ ಮುಖಾಂತರ ಕನೆಕ್ಟ್ ಮಾಡಿಕೊಂಡು ಕೂಡ ಇದರಲ್ಲಿರುವಂಥ OTT ಪ್ಲಾಟ್ಫಾರ್ಮ್ನ ಯೂಸ್ ಕೂಡ ಮಾಡ್ಕೋಬೋದು. ಅಥವಾ ನಿಮ್ಮ ಮನೇಲಿ ಏನೋ ಯಾವುದೇ ಥರದ ಇಂಟರ್ನೆಟ್ ಕನೆಕ್ಷನ್ ಇಲ್ಲ ಅಂತ ಅಂದ್ಕೊಳ್ಳಿ, ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರು ಕೂಡ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಸೊ ನಾನು ಅದು ಬಂದರೆ ಇಲ್ಲಿ ಗಮನಿಸ್ಬೋದು, ಇನ್ನು ಬ್ಲೂಟೂತ್ ಆಪ್ಷನ್ಗೆ ಬರೋಣ. ಗಮನಿಸ್ಬೋದು, ಇನ್ನು ಬ್ಲೂಟೂತ್ ಬಂದ್ಬಿಟ್ಟು ಇದರಲ್ಲಿ 5.2 ಆಪ್ಷನ್ಸ್ ಕೂಡ ಇದೆ. ಈ ಬ್ಲೂಟೂತ್ ಆಪ್ಷನ್ ಮೂಲಕ ನಿಮ್ಮ ಮನೆಯಲ್ಲಿರುವಂಥ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿಗೂ ಕೂಡ ಕನೆಕ್ಟ್ ಮಾಡ್ಕೋಬೋದು. ಅದರಲ್ಲೂ ಕೂಡ ಇದು HDMI ARC ಕೂಡ ಸಪೋರ್ಟ್ ಮಾಡುತ್ತೆ ಮತ್ತು Dolby digital plus, Dolby audio ಕೂಡ ಸಪೋರ್ಟ್ ಮಾಡೋದ್ರಿಂದ ಅದನ್ನು ಕೂಡ ನೀವು ಕನೆಕ್ಟ್ ಕೂಡ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಆಪ್ಷನ್ಗೆ ಬಂದರೆ ಗಮನಿಸಬಹುದು, ಇದರಲ್ಲಿ ಆಟೋ ಫೋಕಸ್ ಆಪ್ಷನ್ಸ್ ಕೂಡ ಇದೆ. ಆಟೋ ಫೋಕಸ್ನ ನೀವು ಜಸ್ಟ್ ಆನ್ ಮಾಡಿದ್ರೆ, ಈಗ ಜಸ್ಟ್ ಫಾರ್ ಎಕ್ಸಾಂಪಲ್ ಈ ಒಂದು ಪ್ರಾಜೆಕ್ಟ್ನ ನೀವು ತೊಗೊಂಡೋಗಿ ಜಸ್ಟ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಸೊ ಗಮನಿಸ್ಬೋದು ಕ್ಲಾರಿಟಿನ ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ತಿದೆ ಅಂತ. ಇನ್ನು ಆಟೋ ಕೀಸ್ಟೋನ್ಗೆ ಆಪ್ಷನ್ಗೆ ಬಂದರೆ ಈ ಆಟೋ ಕೀಸ್ಟೋನ್ನ ಜಸ್ಟ್ ನೀವು ಆನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಆಟೋ ಸೆಟ್ ಮಾಡ್ಕೊಂಡ್ರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜಸ್ನು ಕೂಡ ಇದು ಕರೆಕ್ಷನ್ಸ್ ಕೂಡ ಮಾಡ್ಕೊತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲೂ ಕೂಡ ಗಮನಿಸ್ಬೋದು ಸೈಜ್ನ ಯಾವ ರೀತಿಯಾಗಿ ಕರೆಕ್ಷನ್ ಮಾಡ್ಕೊಳ್ತಾ ಇದೆಯಾ ಅಂತ.
ಸೊ ಅದು ಬಿಟ್ಟರೆ ಇನ್ನು zoom in zoom out options ಕೂಡ ಇದೆ. ಸುಮಾರು ಜನ ಕೇಳ್ತಿರ್ತಾರೆ ಈ ಒಂದು ಆಪ್ಷನ್, ಸರ್ ನಮಗೆ ಒಂದು 50 ಇಂಚಸ್ ಬೇಕು ಅಥವಾ 100 ಇಂಚಸ್ ಬೇಕು ಅಂತ ಕೇಳ್ತಿರ್ತಾರೆ. ನೀವು ಈ ಒಂದು ಝೂಮ್ ಇನ್ ಝೂಮ್ ಔಟ್ ಅಲ್ಲೇ ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು ಝೂಮ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ಕೂಡ ಮಾಡ್ಕೋಬೋದು, ಮತ್ತು ಕಡಿಮೆ ಕೂಡ ಮಾಡ್ಕೋಬೋದು. ಸೊ ಇನ್ನು ಅದು ಬಿಟ್ಟರೆ ಇನ್ನು ಕಾರ್ನರ್ ಕರೆಕ್ಷನ್ಸ್ ಅಂತ ಇದೆ. ಈ ಕಾರ್ನರ್ ಕರೆಕ್ಷನ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಬ್ಯಾಲೆನ್ಸ್, ಈ ಕಾರ್ನರ್ ಅಲ್ಲಿ ಬ್ಯಾಲೆನ್ಸ್ ಆಗಿರಲ್ಲ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವಾಗ ಈ ತರ ಇತ್ತು ಅಂತ ಅನ್ಕೊಳ್ಳಿ. ಈ ಕಾರ್ನರ್ ಕರೆಕ್ಷನ್ ಮೂಲಕ ನೀವು ನಿಮ್ಮ ಒಂದು ಗೋಡೆಗಾಗಿರಲಿ ನಿಮ್ಮ ಒಂದು ಸ್ಕ್ರೀನ್ಗಾಗಲಿ ಕರೆಕ್ಟಾಗಿ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಇನ್ನು ಇದರ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ ಈ ಒಂದು projector 1080p native resolution ಹೊಂದಿದೆ ಮತ್ತೆ ಟ್ರೂ 4K ಕೂಡ ಸಪೋರ್ಟ್ ಕೂಡ ಮಾಡುತ್ತೆ ಗುರು. ಇದಂತೂ ಲಿಟ್ರಲಿ ಬೆಂಕಿಯಾದ ಆಪ್ಷನ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ನೀವು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಇದರಲ್ಲಿ ನಿಮಗೆ 30,000 ಒಂದು ಪೀಕ್ ಲೂಮಿನೆನ್ಸ್ ಜೊತೆಗೆ ಬರ್ತಾ ಇದೆ, 20,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇದೆ. ಸೊ ಗಮನಿಸಬಹುದು ನಿಮಗೆ ನೈಟ್ ವಿಷನ್ ಒಂದು ಪಿಕ್ಚರ್ ಕ್ವಾಲಿಟಿ ತರ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಅದರಲ್ಲೂ ಕೂಡ ಕಾಂಟ್ರಾಸ್ಟ್ನ ವಿಚಾರಕ್ಕೆ ಬಂದ್ರೆ ಲಿಟ್ರಲಿ ಕ್ರೇಜಿ ಆಗಿ ಬರ್ತಾ ಇದೆ ಗುರು. ಇನ್ನು ಇದರ ಕಲರ್ನ ವಿಷಯಕ್ಕೆ ಬರೋದಾದ್ರೆ ಗಮನಿಸಬಹುದು ನಿಮಗೆ 16 ಮಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಒಂದೊಂದು ಕಲರು ಕೂಡ ತುಂಬಾನೇ ಅಟ್ರಾಕ್ಟಿವ್ ಒಂದು ಕಲರಲ್ಲಿ ಕೂಡ ಫೀಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಕ್ವಾಲಿಟಿ ಬಗ್ಗೆ ಮಾತಾಡಬಹುದು ಅಂತಂದ್ರೆ ನಿಜಕ್ಕೂ ಕಾಂಪ್ರಮೈಸ್ ಇಲ್ಲ ಅಂತ ಹೇಳ್ಬೋದು. ಆ ಥರ ಒಂದು ಕ್ವಾಲಿಟಿಯಲ್ಲಿ ಬಿಡುಗಡೆ ಕೂಡ ಮಾಡುತ್ತೆ. ಇನ್ನು ಈ ಒಂದು ಪ್ರೊಜೆಕ್ಟರ್ನ ರೆಸೊಲ್ಯೂಷನ್ನ ಚೆಕ್ ಕೂಡ ಮಾಡೋಣ. ಸೊ ನಾನು ಯೂಟ್ಯೂಬ್ ಕೂಡ ಪ್ಲೇ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ನೀವು ಸೆಟ್ಟಿಂಗ್ಸಲ್ಲಿ ಪ್ಲೇ ಮಾಡಿದ್ರೆ ನಿಮಗೆ 2160 HDR. So normal ಆಗಿ ನೀವು ಬೇರೆ ಪ್ರಾಜೆಕ್ಟ್ಗಳು 1080 ಪಿಕ್ಸೆಲ್ಸು ಅಲ್ಲಿ ನಿಮಗೆ ಪ್ರೊಡ್ಯೂಸ್ ಮಾಡಿದ್ರೆ ಇದರಲ್ಲಿ ನಿಮಗೆ 2160 ಪಿಕ್ಸೆಲ್ಸ್ ಪ್ಲಸ್ HDR ಕೂಡ ಸಪೋರ್ಟ್ ಮಾಡುತ್ತೆ. ಸೊ ಗಮನಿಸ್ಬೋದು ನಿಮಗೆ ಪಿಕ್ಚರ್ ಕ್ವಾಲಿಟಿ ಯಾವ ಥರ ಬರ್ತಾ ಇದೆ ಅಂತ. ಅದರಲ್ಲೂ ಕೂಡ ನೀವು ಏನಾದರೂ ಇದನ್ನು 5 ವ್ಯಾಟ್ 12 ವ್ಯಾಟ್ ಬಲ್ಬ್ಗಳು ಕೂಡ ನೋಡ್ಕೋಬೋದು. ಸೊ ನೀವೇನಾದ್ರು ಲೈಟ್ ಆಫ್ ಮಾಡ್ಕೊಳ್ತೀನಿ ಅಂದರೆ ಗಮನಿಸ್ಬೋದು, ಸೇಮ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಥರ ಯಾವ ಥರ ಕಾಣಿಸುತ್ತೋ ಅದೇ ಥರ ವಿಷನ್ ಕೂಡ ಕಾಣಿಸುತ್ತೆ. ಕಲರ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಗುರು, ಯಾಕಂದ್ರೆ ಇದರಲ್ಲಿ 16 ಮಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಮಾಡುತ್ತೆ. ಲಿಟ್ರಲಿ ಬೆಂಕಿಯಾದ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ನ ವಿಡಿಯೋ ಕ್ವಾಲಿಟಿನ ನೀವು ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಯಾವ ತರದ ಕಲರ್ ಅಲ್ಲಿ ಬೇಕೋ ಆ ಕಲರ್ನು ಕೂಡ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. ನೀವು ಮೀಡಿಯಾ ಸೆಟ್ಟಿಂಗ್ ಅಂದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಬಂದು ಮೀಡಿಯಾ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ಇಲ್ಲಿ ಗಮನಿಸಬಹುದು ಸ್ಟ್ಯಾಂಡರ್ಡ್ ಮೂಡ್ ಕೂಡ ಇದೆ, ಮತ್ತೆ ಲೈಟ್ ಮೂಡ್ ಕೂಡ ಇದೆ. ಲೈಟ್ ಮೂಡ್ ಅಂದ್ರೆ ಸ್ವಲ್ಪ ನಿಮಗೆ ಬ್ರೈಟ್ ಆಗಿ ಜಾಸ್ತಿ ಬರುತ್ತೆ. ಅಂದ್ರೆ ನೀವು ಈ ಫಾರ್ ಎಕ್ಸಾಂಪಲ್ ಲೈಟ್ ಬೆಳಕಲ್ಲಿ ನೀವು ನೋಡ್ತೀನಿ ಅಂತಂದ್ರೆ ಲೈಟ್ ಆನ್ ಮಾಡ್ಕೊಂಡ್ರೆ ನಿಮಗೆ, ಅಂದ್ರೆ ಲೈಟ್ ಅನ್ನೋ ಒಂದು ಆಪ್ಷನ್ ಆನ್ ಮಾಡ್ಕೊಂಡ್ರೆ ನಿಮಗೆ ಬ್ರೈಟ್ನೆಸ್ ಅನ್ನೋದು ಜಾಸ್ತಿ ಬರುತ್ತೆ. ಸಾಫ್ಟ್ ಮೂಡ್ ಆಗಿರಲಿ, ಮತ್ತೆ ಗೇಮ್ ಮೂಡ್ ಕೂಡ ಆಗಿರಲಿ, ಮೂವಿ ಮೂಡ್ ಆಗಿರಲಿ, ಮತ್ತೆ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಶಾರ್ಪ್ನೆಸ್ ಜಾಸ್ತಿ ಬೇಕಂದ್ರೆ ಶಾರ್ಪ್ನೆಸ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಅಥವಾ ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೋಬಹುದು. ಸೊ ಇಲ್ಲಿ ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು.
ಸೊ ನಾನು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಈಗ ಲೈಟ್ ಬೆಳಕಲ್ಲಿ ಕೂಡ ಟೆಸ್ಟ್ ಮಾಡ್ತಿದ್ದೀನಿ. ಗಮನಿಸ್ಬೋದು, ಎಲ್ಲ ಕಡೆನೂ ಕೂಡ ಲೈಟ್ನ ಆನ್ ಮಾಡಿದ್ದೀವಿ. ಸೊ ಹಾಗೆ ಡೋರ್ ಕೂಡ ಈಗ ಓಪನ್ ಕೂಡ ಮಾಡಿದ್ದೀವಿ. ಅಂತಂದರೆ ಇದು ಆರಾಮಾಗಿ ಒಂದು 15 to 15 watt ಅಷ್ಟು ಇಲ್ಲಿ ಬೆಳಕಿರೋದ್ರಿಂದ ಸೊ ಗಮನಿಸ್ಬೋದು ಕ್ವಾಲಿಟಿ ನಿಮಗೆ ಯಾವ ಥರ ಬರ್ತಾ ಇದೆ ಅಂತ. ಅದರಲ್ಲೂ ನೀವೇನಾದ್ರು ಲೈಟ್ ಆಫ್ ಮಾಡಿ ನೋಡ್ಕೊಳ್ತೀನಿ ಅಂದರೆ ಸೇಮ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ ಥರ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರಿಗೆ ಈ ಬಿಸ್ನೆಸ್ ಪರ್ಪಸ್ಗಾಗಿರಲಿ ಅಥವಾ ಮನೆಯಲ್ಲಿ ಸ್ವಲ್ಪ ಬೆಳಕಿರೋರಿಗೆ ಸೊ ಈ ಒಂದು ಪ್ರಾಜೆಕ್ಟ್ ನಿಮಗೆ ಡೈಲೈಟ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಇದರ ಕ್ವಾಲಿಟಿ ಆಗಿರಲಿ ಮತ್ತು ಇದರ ಬ್ರೈಟ್ನೆಸ್ಗೆ ವಿಚಾರಕ್ಕೆ ಬಂದರೆ ತುಂಬಾ ಹೆವಿ ಆಗಿರುತ್ತೆ. ಅಂದರೆ ನೀವು ಲೈಟ್ ಬೆಳಕಲ್ಲೂ ಕೂಡ ಆರಾಮಾಗಿ ಕೂಡ ನೋಡ್ಕೋಬಹುದು ಯಾವ ಥರ ಕ್ವಾಲಿಟಿ ಬರ್ತಾ ಇದೆ ಅಂತ. ಸೊ ನೀಗ ಲೈಟ್ನ ಆಫ್ ಮಾಡಿದಾಗ ನಿಮಗೆ ಯಾವ ಥರ ಬರುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ, ಗಮನಿಸ್ಬೋದು. ಇದು ಲೈಟ್ ಆಫ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಸೊ ಗಮನಿಸ್ಬೋದು, ಲೈಟ್ ಆಫ್ ಮಾಡಿದಾಗ ನಿಮಗೆ ಯಾವ ಥರ ಬರುತ್ತೆ ಅಂತ ಅನ್ನೋದನ್ನು ಕೂಡ ನಾನೀಗ ತಿಳಿಸ್ಕೊಡ್ತೀನಿ. ಮತ್ತು ಲೈಟ್ ಆನ್ ಮಾಡಿ ಈಗ ಗಮನಿಸ್ಬೋದು, ನಾನೀಗ ಲೈಟ್ ಆಫ್ ಮಾಡಿದ್ದೀನಿ. ಈಗ ಗಮನಿಸ್ಬೋದು ಲೈಟ್, ಈಗ ಗಮನಿಸ್ಬೋದು ಇದು ಬಂದ್ಬಿಟ್ಟು ನಿಮಗೆ 100+ ವ್ಯಾಟು. ಆದರೂ ಕ್ಲಾರಿಟಿ ಗಮನಿಸ್ಬೋದು ಯಾವ ಥರ ಬರ್ತಾ ಇದೆ ಅಂತ. 100+ ವ್ಯಾಟಲ್ಲಿ ಹಾಕಿದ್ದೀನಿ ಗುರು, ಲಿಟ್ರಲಿ ಕ್ರೇಜಿ ಅಂತ ಹೇಳ್ಬೋದು. ಆಫ್ ಮಾಡಿದಾಗ ನಿಮ್ಗೆ ಯಾವ ಥರ ಬರುತ್ತೆ ನೋಡಿದ್ರಲ್ಲ ಸ್ನೇಹಿತರೆ. ಈ ಒಂದು ಪ್ರಾಜೆಕ್ಟ್ ನಿಮಗೆ ಏನಾದರೂ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. All over Karnataka delivery options ಕೂಡ ಇರುತ್ತೆ. ಸರ್ ಇಲ್ಲ ಸರ್, ನಾವು ಡೈರೆಕ್ಟಾಗಿ ಬಂದು ಪ್ರಾಕ್ಟಿಕಲ್ ಆಗಿ ನೋಡ್ತೀನಿ ಅಂತಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ Mandi Mohalla Kabir road near Shri talkies ಪಕ್ಕದಲ್ಲೇ ಫಸ್ಟ್ ಫ್ಲೋರಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟಾಗಿ ಬಂದು ಕೂಡ ತಗೊಳ್ಬೋದು. ಸೊ ಅಥವಾ all over Karnataka delivery option ಇರೋದ್ರಿಂದ ಮೇಲ್ಗಡೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.